ಓನರ್ ಮೇಂಟೆನೆನ್ಸಲ್ಲಿ ಯಾವ ಪ್ರಾಬ್ಲಮ್ ಬರೋದಿಲ್ಲ. ಲೇಬರ್ಸ್ ಆದರೆ ಏನಾಗುತ್ತೆ, ಕೆಲಸ ನೆಗ್ಲಿಜೆನ್ಸಿ, ಥೆಫ್ಟ್ ಆಗೋದು, ಈ ಥರ ಆಗುತ್ತೆ. ಈಗಿನ ಚಿಕ್ಸ್ ರೇಟ್, ಈಗಿನ ಫೀಡ್ ರೇಟ್ಗೆ ನಾವು ಆ ರೀತಿ ತಂದು ಹಾಕೋಕ್ಕಾಗೋದಿಲ್ಲ. ಹಾಕಿದ್ರೂ ಕೂಡ ಮಾರ್ಕೆಟಿಂಗ್ ಮಾಡೋಕ್ಕೆ ಬರೋದಿಲ್ಲ. ಟೂ ತ್ರೀ ಡೇಸ್ ಆದಮೇಲೆ ನೀವು ರೇಕಿಂಗ್ ಸ್ಟಾರ್ಟ್ ಮಾಡಬೇಕು. ಅಂದರೆ ಗೊಬ್ಬರ ಕಾಲಾಡಿಸ್ಬೇಕು. ಈ ಸಿ ಆರ್ ಡಿ ಬಂದ್ಬಿಡ್ತು ಅಂತಂದರೆ ಆಮೇಲೆ ಬರ್ಡ್ಸ್ನ ನೋಡಿ ನೋಡ್ತಾ ಇದ್ದಂಗೆ ನೋಡಿ ನೋಡ್ತಾ ಇದ್ದಂಗೆ ಸತ್ತೋಗ್ತದೆ. ನನ್ನ ಪ್ರಕಾರ ತರ್ಟಿ ಫೈವ್ ಡೇಸ್ಗೆ ಟೂ ಪಾಯಿಂಟ್ ಟು ಬರಬೇಕು. ಇಲ್ಲಿ ಕೊಡೋದೇ ಒಂದು, ಅಲ್ಲಿ ಎತ್ತೋದೇ ಒಂದು. ನಾವು ಆ ರೇಟಿಗೆ ಕೊಡಬೇಕು, ನಾವು ಲಾಸ್ ಮಾಡ್ಕೊಳ್ಳೋ ತಯಾರಿಲ್ಲ. ನಾವು ಲಾಸ್ ಯಾವಾಗ ಆಗ್ತದೆ, ನಾವು ಕಂಪ್ನಿಗೆ ಅವ್ರು ಅವ್ರ ಟ್ರೇಡರ್ಗಳು ನಮ್ಮ ಹತ್ರಕ್ಕೆ ಬರೋದಿಲ್ಲ. ಏನಿದ್ರು ಕಂಪ್ನಿಗೆ ಹೋಗ್ತಾರೆ. ಕಂಪ್ನಿಗೆ ಹೋಗಿ ನಾವು ಅಲ್ಲೇ ಲಿಫ್ಟ್ ಮಾಡ್ಕೊಳ್ತೀವಿ, ನಮ್ಗೆ ಅದೇ ಸಾಕು ಅಂತ ಹೇಳ್ತಾರೆ. ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್ ಅಂತೇಳಿ. ನಾನು ಇಲ್ಲಿ ಚಿಕ್ಕುಗ್ನಳ್ಳಿ ಗ್ರಾಮದಲ್ಲಿ ವಾಸ ಆಗಿದ್ದೀನಿ. ನಂದಿಲ್ಲಿ ಎರಡು ಪೌಲ್ಟ್ರಿ ಶೆಡ್ ಇದೆ. ನಾನು ಬ್ರಾಯ್ಲರ್ಸ್ ಹಾಕ್ತಾ ಇದ್ದೆ. ನಮ್ಮ ತಂದೆಯಿಂದ ನಮಗೆ ಬ್ರಾಯ್ಲರ್ಸ್ ಹಾಕೋದು ಬಂದಿರೋದು. ಆ್ಯಕ್ಚುಲಾಗಿ ನಮ್ಮ ತಂದೆ ಬಂದು ಪೌಲ್ಟ್ರಿ ಡಿಪಾರ್ಟ್ಮೆಂಟ್, ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ಈಗ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಸೊ ನನಗೆ ಸ್ಟಾರ್ಟಿಂಗು ಓನ್ ಸಾಕ್ತಾಯಿದ್ದೋ, ಬಟ್ ನಮ್ಗೆ ಅದ್ರ ಬಗ್ಗೆ ಏನಂದ್ರೆ ಏನು ಗೊತ್ತಿರಲಿಲ್ಲ. ನಾವು ಇಂಟಿಗ್ರೇಷನ್ಗೆ ಬಂದಮೇಲೆ ನಾವು ಫಸ್ಟ್ ಇಂಟಿಗ್ರೇಷನ್ ಅಂತ ಮಾಡಿದ್ದು ವೆಂಕಟೇಶ್ವರ ಹ್ಯಾಚರೀಸು ವಿ ಎಚ್ ಎಲ್ಲಿಂದ. ಸೊ ಅಲ್ಲಿಂದ ನಮಗೆ ನಮ್ಮ ಒಬ್ಬ ಸೂಪರ್ವೈಸರ್ಸ್ ಆಗಲಿ, ಡಾಕ್ಟರ್ಸ್ ಆಗಲಿ ಕೋಆಪ್ರೇಷನ್ ಮೇಲೆ ನಾವು ಯಾವ ರೀತಿ ಸಾಕ್ಬೋದು, ಯಾವ ರೀತಿ ಗೇನ್ ಮಾಡ್ಬೋದು ಅನ್ನೋದನ್ನು ನಾವು ಕಲ್ತ್ಕೊಂಡು ಬಂದಿದ್ದು.
ಬ್ರೂಡಿಂಗ್ ಯಾವ ರೀತಿ ಮಾಡಬೇಕು ಸರ್?
ಬ್ರೂಡಿಂಗ್ ಅಂದರೆ ಮೇಡಮ್, ಈಗ ತೌಸಂಡ್ ಬರ್ಡ್ಸ್ಗೆ ಬ್ರೂಡಿಂಗ್ ಮಾಡ್ತೀವಿ. ಇಂಟಿಗ್ರೇಷನ್ ಆ್ಯಕ್ಚುಲಾಗಿ ಹೇಳೋದೇನಂತ ರೌಂಡ್ ಬ್ರೂಡಿಂಗ್ ಮಾಡಿ, ಚಾರ್ಕೋಲ್ ಬ್ರೂಡಿಂಗ್ ಮಾಡಿ ಅಂತ. ಅವರು ಚಾರ್ಕೋಲ್ ಬ್ರೂಡಿಂಗ್ ಮಾಡಿ ಅಂತ ಹೇಳೋದಿಲ್ಲ, ಗ್ಯಾಸ್ ಬ್ರೂಡಿಂಗ್ ಮಾಡಿ ಅಂತಲೂ ಹೇಳ್ತಾರೆ. ಬಟ್ ನಮ್ಮ ಒಂದು ಏನಿದೆ, ನಮ್ಮ ಎಕಾನಮಿಕ್ ಯೂಸ್ ಮಾಡಿಕೊಂಡು ಚಾರ್ಕೋಲ್ ಬ್ರೂಡಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ಮೋಕು ಅವಾಯ್ಡ್ ಮಾಡಬೇಕು ಚಾರ್ಕೋಲ್ ಬ್ರೂಡಿಂಗಲ್ಲಿ. ಫಸ್ಟು ವೆಂಟಿಲೇಷನ್ನು ಪೂರ್ತಿ ಸೀಲಿಂಗ್ ಎಲ್ಲ ಹಾಕ್ಕೊಂಡು ಡಬಲ್ ಕರ್ಟನ್ಸ್ ಯೂಸ್ ಮಾಡಿಕೊಂಡು ಪರ್ ಪರ್ ಏಯ್ಟ್ ಹಂಡ್ರೆಡ್ ಬರ್ಡ್ಸ್ಗೆ ಒಂದು ಬ್ರೂಡಿಂಗ್, ರೌಂಡ್ ಬ್ರೂಡಿಂಗ್ ಮಾಡಿಕೊಂಡು ನಾವು ಅಲ್ಲಿ ಅವ್ರು ಎಷ್ಟು ಸಾವಿರ ಸಾಕ್ತೀವಿ ಅಷ್ಟು ಸಾವಿರ ಮರಿನ ನಾವು ಸಾಕ್ತೀವಿ. ಒಂದು ಸಾವಿರಕ್ಕೆ ಎರಡು ಇಜ್ಜಿಲ್ ಡಬ್ಬ ಇಡ್ತೀವಿ, ಇಜ್ಜಿಲ್ ಚಾರ್ಕೋಲ್ ಡಬ್ಬ ಎರಡು ಇಡ್ತೀವಿ. ಎರಡು ಇಟ್ಟು ನಾವು ಹೀಟು ಮೇಂಟೈನ್ ಮಾಡ್ತೀವಿ. ಫಸ್ಟು ನಾವು ಪೇಪರ್ ಫೀಡಿಂಗ್ ಅಂತ ಮಾಡ್ತೀವಿ. ಯಾಕಂದರೆ chicks below thirty forty grams ಇರುತ್ತೆ, ಅಬೋ ಫಿಫ್ಟಿ ಗ್ರಾಮ್ಸ್ ಇರಬೇಕು. ಬಟ್ ಕೆಲವು ಸಲ ಬರುತ್ತೆ, ಕೆಲವು ಸಲ ಬರೋದಿಲ್ಲ. ಅದು ಪ್ಯಾರೆಂಟ್ಸ್ ಮೇಲೆ ಹೋಗುತ್ತೆ. ಬರೋ ಅದು ಪ್ಯಾರೆಂಟ್ಸಲ್ಲಿ ಒಂದು ಸರಿ ಯಂಗ್ ಫ್ಲಾಕ್ಸ್ ಆದರೆ ಚಿಕ್ಸು ಸ್ಮಾಲ್ ಬರುತ್ತೆ, ಓಲ್ಡ್ ಫ್ಲಾಕ್ ಆದರೆ ಚಿಕ್ಸು ದಪ್ಪ ಬರುತ್ತೆ. ಸೊ ಆ ಬ್ರೂಡಿಂಗ್ ಪ್ರೊಸೆಸ್ ಏನಾಗುತ್ತೆ, ನಾವು ಪೇಪರ್ ಫೀಡಿಂಗ್ ಮಾಡಬೇಕಾಗುತ್ತೆ. ಸ್ವಲ್ಪ ಚಿಕ್ಸ್ ದೊಡ್ಡದಿತ್ತು ಅಂತಂದರೆ ಡೈರೆಕ್ಟ್ ನಾವು ಫೀಡ್ರಲ್ಲಿ ಫೀಡಿಂಗ್ ಮಾಡ್ತೀವಿ. ಮೆಡಿಸನ್ಸು ನಿಯೋಮಿಸಿನ್ ಅಂತ ಕೊಡ್ತೀವಿ, ಆಕ್ಸಿಬೈಸಿನ್ ಅಂತ ಕೊಡ್ತೀವಿ. First antibiotics, first sugar water recommend ಮಾಡ್ತಾರೆ. ಯಾಕಂದರೆ ಬರ್ಡ್ಸು ತುಂಬ ದೂರ ಟ್ರಾವೆಲ್ ಮಾಡಿದಾಗ ಚಿಕ್ಕ ಚಿಕ್ಸು ಇದು ಇದು ಸುಸ್ತಾಗಿರುತ್ತೆ. ಹ್ಯಾಚಿಂಗ್ ಆಗಿ ಅಲ್ಲಿ ಅಲ್ಲಿ ವ್ಯಾಕ್ಸಿನ್ ಮಾಡಿದ್ಮೇಲೆ ಅಲ್ಲಿಂದ ಟ್ವೆಂಟಿ ಫೋರ್ ಅವರ್ಸ್ ಕೆಲವು ಸಲ ಬರೋಕ್ಕಾಗುತ್ತೆ. ಚಿಕ್ಸು ವೀಕ್ ಇರುವಾಗ ನಾವು ಶುಗರ್ ವಾಟರ್ ಶುಗರ್ ವಾಟರ್ ಕೊಡಿ ಅಂತಾರೆ. ಆಮೇಲೆ ನಾವು ಈ ಗ್ಲೂಕೋಸ್ ಪೌಡ್ರ್ ಏನಾದ್ರು ಬೇಕಾದ್ರೆ ಕೊಡ್ಬೋದು. ಫಸ್ಟು ಒಂದು ಡೋಸ್ ಆ ಥರ ಕೊಟ್ಟು ಸೆಕೆಂಡ್ ನೆಕ್ಸ್ಟ್ ನಾವು ಮಾರ್ ನೆಕ್ಸ್ಟ್ ಮಾರ್ನಿಂಗು ನಾವು ಅದಕ್ಕೆ ಆ್ಯಂಟಿಬಯೋಟಿಕ್ ಕೊಡಬೇಕಾಗುತ್ತೆ. ಹೀಟ್ ಮಾತ್ರ ಏಯ್ಟಿ ಫೈವ್ ಟು ನೈಂಟಿ ಒಳಗೆ ಇರಬೇಕು. ಅದಕ್ಕೆ ನೀವು ಒಂದು ಥರ್ಮಾಮೀಟ್ರ್ ಅಂತ ಇಟ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ. ಎಲ್ಲೇ ನಿಮ್ಮ ಒಂದು ಬ್ರೂಡಿಂಗ್ ಏನೇ ಮಾಡ್ತೀವಿ ಏರಿಯಾ, ಆ ಏರಿಯಾನಲ್ಲಿ ಒಂದು ಥರ್ಮಾಮೀಟ್ರ್ ಇಟ್ಕೊಳ್ಳಿ.
ಅದು ಥರ್ಮಾಮೀಟ್ರ್ ನಿಮ್ಗೆ ಸಿಗುತ್ತೆ, ಅದನ್ನು ಇಟ್ಕೊಂಡ್ರೆ ನೀವು ಮಾನಿಟ್ರ್ ಮಾಡ್ಬೋದು. ಯಾಕಂದರೆ ನೀವು ಬೈ ಹೊರಗಡೆಯಿಂದ ಒಳಗಡೆ ಹೋದಾಗ, ಒಳಗಡೆಯಿಂದ ಹೊರಗಡೆ ಬಂದಾಗ ನಿಮ್ಗೆ ಹೀಟ್ಸ್ ಗೊತ್ತಾಗೋದಿಲ್ಲ. ಅಲ್ಲೇ ಅದು ಮಾನಿಟ್ರ್ ಮಾಡಿದಾಗ ನಿಮಗೆ ಹೀಟ್ ರೈಸ್ ಮಾಡಬೇಕಾ ಕಮ್ಮಿ ಮಾಡಬೇಕಾ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಫಸ್ಟು ತ್ರೀ ಡೇಸು ನೀವು ಆ್ಯಂಟಿಬಯೋಟಿಕ್ ಕೊಡಬೇಕಾಗುತ್ತೆ, ಆಮೇಲೆ ನಿಮ್ಗೆ ಲಿವರ್ ಟಾನಿಕ್ ಕೊಡಬೇಕಾಗುತ್ತೆ. ಆಮೇಲೆ ವ್ಯಾಕ್ಸಿನ್ ಆದಮೇಲೆ ಫಸ್ಟ್ ವ್ಯಾಕ್ಸಿನ್ ಏನಂತೀವಿ ನಾವು, ಎಫ್ ಎನ್ ಅಂತೀವಿ. ಎಫ್ ಎನ್ ವ್ಯಾಕ್ಸಿನ್ ಆದಮೇಲೆ ಯೂಶ್ವಲ್ ಆಗಿ ನೀವು ಅದೇ ಥರ ಹೀಟು ಒಂದು ಟ್ವೆಲ್ ಡೇಸ್ ಮೇಂಟೈನ್ ಮಾಡಬೇಕಾಗುತ್ತೆ. ಆ ಸ್ಪೇಸ್ ಅದು ಕೇಳಿದಾಗ ಎಕ್ಸ್ಟೆಂಡ್ ಮಾಡಬೇಕು. ಫಸ್ಟು ನೀವು ಪೇಪರ್ ಏನು ಫೀಡಿಂಗ್ ಬ್ರೂಡಿಂಗಲ್ಲಿ ಪೇಪರ್ ಏನು ಹಾಕ್ಬಿಟ್ಟು ಆದಮೇಲೆ ಪೇಪರ್ ಫೀಡಿಂಗ್ ಮಾಡಿರ್ತೀರಾ, ಟೂ ಡೇಸ್ ತ್ರೀ ಡೇಸ್ ಆದಮೇಲೆ ಆ ಪೇಪರ್ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಡಂಪ್ ಮಾಡಿ ಫುಲ್ಲು ಹೊಟ್ಟು ಮೇಲೆ ಸ್ಟ್ಯಾಂಡ್ ವಾಟರ್ ಸ್ಟ್ಯಾಂಡೆಲ್ಲ ಕೊಟ್ಬಿಟ್ಟು ನೀವು ಅದ್ರ ಮೇಲೆ ಇಡಬೇಕು. ಆವಾಗ ಬರ್ಡ್ಸ್ ಫ್ರೀ ಆಗಿರುತ್ತೆ. ನೀವು ಮಾನಿಟ್ರ್ ಮಾಡ್ತಾ ಇರಬೇಕು, ಬರ್ಡ್ಸು ಫುಲ್ಲು ರೌಂಡ್ ಹೊಡಿತಾ ಇರಬೇಕು. ಒಂದೇ ಕಡೆ ಐಡ್ಲಾಗಿ ಹಡ್ಲಿಂಗ್ ಆಗುತ್ತೆ, ಈ ಹೀಟ್ ಕಮ್ಮಿ ಆದಾಗ ಹಡ್ಲಿಂಗ್ ಆಗುತ್ತೆ, ಒಂದ್ರ ಮೇಲೆ ಒಂದು ಬಿದ್ದು ಸಾಯುತ್ತೆ. ಸೊ ಅಲ್ಲಿಂದ ನಿಮಗೆ ಮರಿಯಿಂದನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದು ಫರ್ದರ್ ಕ್ಯಾರಿ ಆಗುತ್ತೆ. ಫರ್ದರ್ ಯಾವ ರೀತಿ ಕ್ಯಾರಿ ಆಗುತ್ತೆ ಅಂದರೆ ನಿಮಗೆ ಕಿಡ್ನಿ ಫೇಲಿಯರ್ ಆಗುತ್ತೆ, ಅಸೈಟಿಸ್ ಅಂತ ಬರುತ್ತೆ, ಅಮೋನಿಯಾ ಸ್ಮೆಲ್ಲು ಒಳಗಡೆ ಲಾಕ್ ಆದಾಗ. ಅದಕ್ಕೋಸ್ಕರ ನಾವು ಫಸ್ಟು ತ್ರೀ ಡೇಸು ಈ ರೀತಿ ಹೀಟ್ ಮೇಂಟೈನ್ ಮಾಡೋದು, ಒಂದು ಸ ತ್ರೀ ಡೇಸ್ ಈ ಥರ ಮಾಡಿ ಪೇಪರ್ ತೆಗೆದು ಮತ್ತೆ ಇದೆಲ್ಲ ಒಟ್ಟೆಲ್ಲ ಅಡಿಲ್ಲ ಸ್ಟ್ಯಾಂಡ್ಸ್ ಎಲ್ಲ ಕೊಟ್ಟು ಮರಿನ ನಾವು ಬ್ರೂಡಿಂಗ್ ಮಾಡ್ತೀವಿ. ಸೊ ಏನಾಗುತ್ತೆ ಪ್ರೊಸೆಸ್ಸು, ಫಸ್ಟ್ ವೀಕ್ ವ್ಯಾಕ್ಸಿನ್ ಮಾಡುವಾಗ ನೀವು ಸ್ವಲ್ಪ ಸ್ಪೇಸ್ ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ. ಈಗ ನೀವು ಒಂದು ಸಾವಿರ ಬಿಟ್ಟಿದ್ರೆ ಒಂದು ಸಾವಿರಕ್ಕೆ ಬ್ರೂಡಿಂಗ್ ಮಾಡಿರ್ತೀರಿ, ಈಗ ಒಂದು ನಾಲ್ಕು ಸಾವಿರ ನಾಲ್ಕು ಬ್ರೂಡಿಂಗ್ ಇರುತ್ತೆ. ಸೊ ನೀವು ಸ್ಪೇಸು ಎಕ್ಸ್ಟೆಂಡ್ ಮಾಡ್ಕೊಂಡು ಬರಬೇಕಾಗುತ್ತೆ. ಒಂದು ಸಲಿಗೆ ಒಂದು ಅರ್ಧ ಕೂಚ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಬೇಕಾದ್ರೆ ಒಂದೊಂದು ಕೂಚ, ಅದು ಬರ್ಡ್ಸ್ ಗ್ರೋತ್ ಮೇಲೆ. ಫಸ್ಟ್ ನಿಮಗೆ ಫಿಫ್ಟಿ ಗ್ರಾಮ್ಸ್ ಇರೋ ಚಿಕ್ಸು ನಿಮ್ಗೆ ಒನ್ ಒನ್ ವೀಕಿಗೆ one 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 forty one eighty grams ಬರಬೇಕು ಫಸ್ಟ್ ವೀಕಲ್ಲಿ ಚಿಕ್ಸು. ಅದು ನಿಮ್ಮ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ. ನೀವು ಆ್ಯಂಟಿಬಯೋಟಿಕ್ ಎಲ್ಲ ಏನು ಕೊಡ್ತೀರಾ ಅದು ಆಮೇಲೆ ಫಸ್ಟ್ ವ್ಯಾಕ್ಸಿನ್ ಆದಮೇಲೆ ನೀವು ಅದನ್ನು ಕಂಟಿನ್ಯೂಸ್ ಪ್ರೊಸೆಸ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನಿಮಗೆ ಅದು ಬರ್ತಾ ಬರ್ತಾ ಬರ್ತದೆ. ಸೆಕೆಂಡ್ ವೀಕಿಗೆ ಬಂದಾಗ ಏನಾಗುತ್ತೆ, ಆ ಫೀಡ್ ಕೂಡ ಚ ಚೇಂಜ್ ಆಗುತ್ತೆ. ಫಸ್ಟ್ ವೀಕಲ್ಲಿ ಏನು ಬರುತ್ತೆ, ಪ್ರೀ ಸ್ಟಾರ್ಟ್ರ್ ಬರುತ್ತೆ. ಸೆಕೆಂಡ್ ವೀಕಲ್ಲಿ ಸ್ಟಾರ್ಟ್ರು, ಟ್ವೆಂಟಿ ಫೈವ್ ಡೇಸ್ವರೆಗೂ ಸ್ಟಾರ್ಟ್ರ್ ಹೋಗುತ್ತೆ. ಆಮೇಲೆ ನಿಮಗೆ ಫಿನಿಷರ್ ಸ್ಟಾರ್ಟ್ ಆಗ್ತದೆ.
ಈ ಕೋಳಿಗಳಿಗೆ ಫೀಡ್ ಎಲ್ಲ ಹೇಗೆ ಕೊಡಬೇಕು?
ನಾನು ಹೇಳ್ತಾ ಇದ್ದೀನಲ್ಲ, ಈಗ one eighty grams feed one eighty grams ಬರುತ್ತೆ ಅಂತಂದಾಗ ಅದೊಂದು ಫೀಡ್ ಚಾರ್ಟ್ ಇದೆ ಮೇಡಮ್. ಅದು ಆ ಫೀಡ್ ಚಾರ್ಟ್ ನಿಮಗೆ ನಾನು ಕೊಡ್ತೀನಿ, ಬೇಕಾದ್ರೆ ನೀವು ಅದನ್ನು ನೋಡಿ. ಅದು ಫಸ್ಟ್ ವೀಕಲ್ಲಿ ಏನು ಬರುತ್ತೆ ಎಷ್ಟು ಏನು ಅಂದ್ಬಿಟ್ಟು ನಮಗೆ ಇಂಟಿಗ್ರೇಷನ್ ಫೀಡ್ ಚಾರ್ಟ್ ಇರುತ್ತೆ. ನಾವು ಆ ಬೇಸಿಸ್ ಮೇಲೆ ಅದನ್ನು ಮಾಡೋದು ಅದು. ಯಾಕಂದರೆ ಫಸ್ಟ್ ವೀಕ್ ಎಷ್ಟು ಫೀಡ್ ಹಾಕಿರ್ತೀವಿ, ಒಂದು ಬರ್ಡ್ ಎಷ್ಟು ಕನ್ಸ್ಯೂಮ್ ಮಾಡುತ್ತೆ ಅನ್ನೋದು ಫುಲ್ ಫೀಡ್ ಚಾರ್ಟ್ ಬರುತ್ತೆ, ಅದ್ರ ಮೇಲೆ ನಾವು ಮಾಡ್ಕೊಂಡು ಹೋಗ್ತೀವಿ. ನೀವು ಭಾಳ ಮುತುವರ್ಜಿಯಿಂದ ಚೆನ್ನಾಗಿ ಸಾಕಿದ್ರೆ ಬ್ರಾಯ್ಲರ್ ಚೆನ್ನಾಗಿ ಬರುತ್ತೆ. ಬಟ್ ಏನಂತಂದರೆ ಸ್ವಲ್ಪ ಬಿಸಿಲು ಟೈಮಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಯಾಕಂದರೆ ಹೀಟು ತಡೆಯೋದಿಲ್ಲ ಬ್ರಾಯ್ಲರ್. ಅಂಥ ಟೈಮಲ್ಲಿ ನೀವು ಸ್ವಲ್ಪ ಸ್ಪ್ರೇ ಮಾಡಬೇಕಾಗುತ್ತೆ, ವಿರ್ಕಾನ್ ಸ್ಪ್ರೇ ಮಾಡಬೇಕು, ಸ್ವಲ್ಪ ಒಳಗಡೆ ಸ್ವಲ್ಪ ಮಾಯಿಶ್ಚರ್ ವೆಟ್ನಾಗಿ ವೆಟ್ಟಾಗಿ ಇಟ್ಕೊಳ್ಬೇಕು. ಅಂಥ ಟೈಮಲ್ಲಿ ನೀವು ಆ ರೀತಿ ಮಾಡಿದಾಗ ಪಾಯಿಂಟಿಂಗ್ ಅಂತ ಮಾಡುತ್ತೆ. ಆ ಪಾಯಿಂಟಿಂಗ್ ಅಂತ ಮಾಡಿದಾಗ ಡೈಲಿ ನೀವು ರೇಕಿಂಗ್ ಮಾಡಬೇಕು. ಆ ರೇಕಿಂಗ್ ಮಾಡುವಾಗ ಡಸ್ಟ್ ಹೇಳ್ಬಾರ್ದು, ಡಸ್ಟ್ ಯಾವಾಗ ಎದೊಳುತ್ತೆ ಆ ಪಾಯಿಂಟಿಂಗ್ ಮಾಡೋ ಬಾಯಲ್ಲಿ ಹೊಡೋಗುತ್ತೆ. ಸೊ ಥ್ರೋಟ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತದೆ ಅಲ್ಲಿಂದ. ಆಮೇಲೆ ಪೈಪ್ ಲೈನು ಎವ್ರಿ ಫಿಫ್ಟೀನ್ ಒಂದು ಒಂದು ಬ್ಯಾಚ್ ಒಂದು ಬ್ಯಾಚ್ ಫಾರ್ಟಿ ಫೈವ್ ಡೇಸಲ್ಲಿ ಟೂ ಟೈಮ್ಸ್ ಪೈಪ್ಲೈನ್ ಕ್ಲೀನ್ ಮಾಡಬೇಕಾಗುತ್ತೆ. ಫಸ್ಟು ಫಸ್ಟು ಮರಿ ಬರೋಕ್ಕಿಂತ ಮುಂಚೆ first pipeline cleaning, second twenty day twenty two twenty one ಡೇಸ್ಗೆ ಮತ್ತೆ ಸೆಕೆಂಡ್ ಸೆಕೆಂಡ್ ಟೈಮ್ ನೀವು ಪೈಪ್ಲೈನ್ ಕ್ಲೀನ್ ಮಾಡಬೇಕಾಗುತ್ತೆ. ಆ ಥರ ಪೈಪ್ಲೈನ್ ಕ್ಲೀನ್ ಮಾಡಾಗಿದ್ರೆ ವಾಟರ್ ಎಲ್ಲ ನಾವು ಲೀಕ್ ಆಗಿದ್ದು, ಎಲ್ಲ ಒಳಗಡೆ ಪಾಚಿ ಕಟ್ಟಿದ್ದು, ಅಥವಾ ಏನೋ ಮೈಕ್ರೋಪ್ಲಾಸ್ಮಾ ಇನ್ಫೆಕ್ಷನ್ಸು ಏನಂತ ಹೇಳ್ತೀವಿ, ಅದೇನೋ ಇತ್ತು ಅಂತಂದರೆ ಅದು ಬರ್ಡ್ಸಲ್ಲಿ ಬ ಅದು ಬರುತ್ತೆ. ಆವಾಗ ಏನಾಗುತ್ತೆ, ತರ್ಟಿ ಫೈವ್ ಡೇಸ್ವರೆಗೂ ಸುಮಾರಾಗಿರುತ್ತೆ. ತರ್ಟಿ ಫೈವ್ ಡೇಸ್ ಆದಮೇಲೆ C R D N start ಆಗುತ್ತೆ.
ಈ ಸಿ ಆರ್ ಡಿ ಬಂದ್ಬಿಡ್ತು ಅಂತಂದರೆ ಆಮೇಲೆ ಬರ್ಡ್ಸ್ನ ನೋಡಿ ನೋಡ್ತಾ ಇದ್ದಂಗೆ ನೋಡಿ ನೋಡ್ತಾ ಇದ್ದಂಗೆ ಸತ್ತೋಗ್ತದೆ. ಈ ಥರ ಸಿ ಆರ್ ಡಿ ಅನ್ನೋ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಂತಂದರೆ ನೀವು ಓವರಾಲ್ ಮಾಡಿದೆಲ್ಲ ಹೊರ್ಟೋಗ್ತದೆ ಫ್ಲಾಕ್. ಬರ್ಡ್ಸು ಇವತ್ತು ಒಂದು ಟೆನ್ ಹೋಯಿತು ಅಂದರೆ ಅದು ಏರ್ ಬಾರ್ನ್ ಡಿಸೀಸು, ಇನ್ಫೆಕ್ಷನ್ ಹರಡುತ್ತೆ, ಆಮೇಲೆ ಸಾಯುತ್ತೆ. ಆ ಸತ್ತಾಗ ಏನಾಗುತ್ತೆ, ನೀವು ಫುಲ್ಲು ಹೋಗ್ಬಿಡುತ್ತೆ, ಪೂರ್ತಿ ಫ್ಲಾಕೇ ಇಲ್ಲ ಬಿಡಿ. ಸಿ ಆರ್ ಡಿ ಬಂತು ಅಂದರೆ ವೆಯ್ಟ್ ವೆಯ್ಟ್ ಲಾಸ್ ಆಗುತ್ತೆ, ಫುಲ್ ಬ್ಲಾಕೆಲ್ಲ ಹೋಗ್ಬಿಡುತ್ತೆ ಅದು.
ಯಾವತ್ತು ಬೆಟರ್ ಸರ್, ಇಂಟಿಗ್ರೇಷನ್ ಬೆಟರಾ ಅಥವಾ ಓನ್ ಆಗಿ ಸಾಕೋದು ಬೆಟರಾ?
ಮೇಡಮ್, ಇಂಟಿಗ್ರೇಷನ್ ಮಾಡೋದು ಒಳ್ಳೆಯದೇ. ಇಂಟಿಗ್ರೇಷನ್ ಯಾಕಂದರೆ ನಿಮಗೆ ಡ ಮೆಡಿಸನ್ಸು ಕಂಪ್ನಿಯಿಂದ ಎಲ್ಲನೂ ಕೊಡ್ತಾರೆ, ಅವ್ರು ನಿಮಗೆ ಬೆನಿಫಿಟ್ ಆಗಿರ್ತದೆ, ಯಾಕಂದರೆ ಅವ್ರು ನಿಮಗೆ ಇರ್ತಾರೆ. ಬಟ್ ಈ ಓನ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಈಗ ಗೊತ್ತಿಲ್ಲದ ಎಕ್ಸ್ಪೀರಿಯೆನ್ಸ್ ಇರೋರು ಇಂಟಿಗ್ರೇ ಓನ್ ಮಾಡೋಕೆ ಹೋದರೆ ಓಕೆ, ನಿಮಗೆ ನಾವು ಒಂದು ಹತ್ತು ಬ್ಯಾಚ್ ಇಂಟಿಗ್ರೇಷನ್ ಮಾಡಿದ್ದೀವಿ, ನಮ್ಗೆ ಸ್ವಲ್ಪ ಗೊತ್ತಿದೆ, ನಾವು ಮಾಡ್ತೀವಿ ಅನ್ನೋದಾದರೆ ಓಕೆ. ಓವರಾಲ್ ಏನಂತಂದರೆ ಮಾರ್ಕೆಟಿಂಗ್ ಪ್ರಾಬ್ಲಮ್. ಇಂಟಿಗ್ರೇಷನ್ ಆದರೆ ಮಾರ್ಕೆಟಿಂಗ್ ಇರುತ್ತೆ, ಕಂಪ್ನಿಯಿಂದನೇ ಅಲ್ಲಿ ಕಾಂಟ್ಯಾಕ್ಟ್ ಇರುತ್ತೆ, ಮಾರ್ಕೆಟಿಂಗ್ ಇರುತ್ತೆ. ನೀವು ಓನಾಗಿ ಮಾಡಿದಾಗ ನಿಮ್ಗೆ ಬರೋ ಪ್ರಾಬ್ಲಮ್ ಏನಂದರೆ ಮಾರ್ಕೆಟಿಂಗು, ನೀವು ಸೇಲ್ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಇವತ್ತು ಸ್ವಲ್ಪ ಒಂದು ಟೆನ್ ರುಪೀಸ್ ಡೌನ್ ಮಾಡಿ ಅವ್ರು ಬೇಕಾದ್ರೆ ಬರ್ಡ್ಸ್ ಲಿಫ್ಟ್ ಮಾಡ್ತಾರೆ, ಬೇರೆ ನೀವು ಹಾಕಿರೋ ಪ್ರೊಡಕ್ಷನ್ ಕಾಸ್ಟೇ ಅಷ್ಟಿದ್ದಾಗ ನೀವು ಅದಕ್ಕಿಂತ ಕೆಳಗಡೆ ಕೊಟ್ಟರೆ ಟೋಟಲ್ ಲಾಸ್ ಆಗುತ್ತೆ ನಿಮಗೆ. ಈಗ ಒಂದು ಮಾರ್ಜಿನ್ ಅಂತ ಇರುತ್ತೆ, ಏನಂತ ಹೇಳ್ತೀವಿ, ಈಗ ಬರ್ಡ್ಸ್ ಇವಾಗ ಪೇಪರ್ ರೇಟ್ ಅಂತ ಏನಿದೆ ಅಲ್ಲಿ ನೋಡಿ, ಇವಾಗ ಒಂದು ಒನ್ ತರ್ಟಿ ಒನ್ ಫಾರ್ಟಿ ಅಂತಿರುತ್ತೆ. ಲಿಫ್ಟಿಂಗ್ ಮಾಡಿದಾಗ ಟ್ರೇಡ್ರು ಇವರೆಲ್ಲ ಇಲ್ಲಿ ಕೊಡೋದೇ ಒಂದು, ಅಲ್ಲಿ ಎತ್ತೋದೇ ಒಂದು. ಸೊ ನಾವು ಓನ್ ಮಾಡಿದಾಗ ಏನಾಗುತ್ತೆ, ನಾವು ಕಳೆದ ಕಂಪನಿಯವರೇ ನಮ್ಗೆ ಅಷ್ಟು ಕಮ್ಮಿ ಕೊಡಬೇಕಾದ್ರೆ ನೀವು ಯಾಕೆ ಈ ರೇಟ್ ಕೊಡ್ತೀರಾ, ನಾವ್ಯಾಕೆ ಈ ರೇಟ್ ಕೊಡ್ಬೇಕು, ಅಲ್ಲೇ ತೊಗೊಳ್ತೀವಿ ಬಿಡಿ ಅಂತಾರೆ. ಇವತ್ತು ನನ್ನ ಫಾರಮಲ್ಲಿ ಚಿಕ್ಸ್ ಇದೆ ಅಂದರೆ ಬೇರೆ ಕಡೆ ಫಾರಮಲ್ಲಿ ಆಗ ಲಿಫ್ಟಿಂಗ್ ಬಂದಿರುತ್ತೆ. ಸೊ ಅದು ರೂಟೈನ್ ಅವ್ರಿಗೆ ಏನೇ ಡೈಲಿ ಚಿಕ್ಸ್ ಪ್ಲೇಸ್ಮೆಂಟ್ ಮಾಡ್ತಾ ಇರ್ತಾರೆ ಎಲ್ಲ ಫಾರಮ್ಸಲ್ಲೂ. ಅವ್ರು ಯಾವ್ಯಾವ ಕಂಪನಿ ಯಾವ್ಯಾವ ಕಂಪನಿ ಅಟ್ಯಾಚ್ಡ್ ಫಾರ್ಮ್ಸ್ ಏನಿದೆ ಎಲ್ಲ ಫಾರ್ಮ್ಸಲ್ಲೂ ಚಿಕ್ಸ್ ಪ್ಲೇಸ್ ಮಾಡ್ತಾ ಇರ್ತಾರೆ. ಆ ಚಿಕ್ಸ್ ಪ್ಲೇಸ್ ಮಾಡಿದಾಗ ಅದು ಬರ್ತಾ ಇರುತ್ತೆ. ಅದು ಇವತ್ತು ಇವತ್ತು ಯಾವ ಫಾರಮಲ್ಲಿ ಬಂದಿದೆ ಅವತ್ತು ಇವತ್ತು ಲಿಫ್ಟಿಂಗ್ ಇರುತ್ತೆ. ಆ ಥರ ಮಾಡ್ಕೊಂಡು ಹೋಗ್ತಾರೆ, ರುಟೈನ್ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಅವ್ರಿಗೆ ಎನಿ ಟೈಮ್ ಬರ್ಡ್ ಸಿಗೋದ್ರಿಂದ ಟ್ರೇಡರ್ಸು ಆ ಕಡೆ ಅಟ್ರಾಕ್ಟ್ ಆಗ್ತಾರೆ ಜಾಸ್ತಿ ಹೊರತು ನಮ್ಮಂಥ ಓನ್ ಸಾಕೋರ ಹತ್ರ ಬರೋದಿಲ್ಲ. ರೀಸನ್ ಇಷ್ಟೇ, ನಾವು ಅವರು ಒಂದು ಫಾರ್ಮಲ್ಲಿ ಲಾಸ್ ಆದ್ರೂ ಇನ್ನೊಂದು ಫಾರ್ಮಲ್ಲಾದರೂ ದುಡ್ಡು ಮಾಡ್ಕೊಳ್ಳುತ್ತೆ ಕಂಪ್ನಿದಾದರೆ. ಈಗ ಒಂದು ಫಾರ್ಮಲ್ಲಿ ಕಮ್ಮಿ ಕೊಟ್ಟರು ನೆಕ್ಸ್ಟ್ ಫಾರ್ಮಲ್ಲಿ ಡಬಲ್ ಮಾಡ್ಕೊಳ್ತಾರೆ. ಬಟ್ ನಾವು ಆ ರೀತಿ ಬರೋದಿಲ್ಲ. ಓನ್ ಸಾಕೋರು ನಾವು ಆ ರೇಟಿಗೆ ಕೊಡಬೇಕು, ನಾವು ಲಾಸ್ ಮಾಡ್ಕೊಳ್ಳೋ ತಯಾರಿಲ್ಲ. ನಾವು ಲಾಸ್ ಯಾವಾಗ ಆಗ್ತದೆ, ನಾವು ಕಂಪ್ನಿಗೆ ಅವ್ರು ಅವ್ರ ಟ್ರೇಡರ್ಗಳು ನಮ್ಮ ಹತ್ರಕ್ಕೆ ಬರೋದಿಲ್ಲ, ಏನಿದ್ರು ಕಂಪ್ನಿಗೆ ಹೋಗ್ತಾರೆ. ಕಂಪ್ನಿಗೆ ಹೋಗಿ ನಾವು ಅಲ್ಲೇ ಲಿಫ್ಟ್ ಮಾಡ್ಕೊಳ್ತೀವಿ, ನಮ್ಗೆ ಅದೇ ಸಾಕು ಅಂತ ಹೇಳ್ತಾರೆ.
ಕಂಪ್ನಿ ಜೊತೆ ಟೈಅಪ್ ಆಗೋದ್ರಿಂದ ಹಿಡಿದು ಮಾರ್ಕೆಟಿಂಗ್ ಮಾಡೋವರೆಗೂ ಪ್ರಾಸೆಸ್ ಬಗ್ಗೆ ಹೇಳಿ.
ಮೇಡಮ್ ಏನಿಲ್ಲ, ನಿಮ್ಮ ಇವಾಗ ನಿಮ್ಮದೊಂದು ಓನ್ ಓನ್ ಲ್ಯಾಂಡ್ ಇದೆ ಅನಿಸುತ್ತೆ, ಹೋಗಿ ಅಲ್ಲಿ ಡಾಕ್ಯುಮೆಂಟ್ ಕೇಳ್ತಾರೆ ಏನಂತ ಕಂಪ್ನೀಲಿ ಹೋಗಿ ನಿಮ್ಮ ಡಾಕ್ಯುಮೆಂಟ್ ಅವ್ರಿಗೆ ಹೇಳ್ತಾರೆ, ಬಂದು ನಾವು ಈ ಥರ ಶೆಡ್ಡು ಮಾಡ್ಬೇಕಾ ಮಾಡ್ತಾ ಇಂಟಿಗ್ರೇಷನ್ ಮಾಡಬೇಕಂತ ಇದ್ದೀವಿ ಸರ್ ಅಂತ ಹೋಗಿ ಹೇಳಿದಾಗ ಅಲ್ಲಿಂದ ಅವರು ಕಡೆಯಿಂದ ಬರ್ತಾರೆ. ಅವ್ರು ಬಂದು ಪಡ್ ಫುಡ್ಡು ಶೆಡ್ ಇನ್ಸ್ಪೆಕ್ಷನ್ ಮಾಡ್ತಾರೆ. ನೀವು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಪರ್ ಬರ್ಡ್ಗೆ, ಯಾವ ಥರ ಸ್ಕ್ವೇರ್ ಫೀಟ್ ಬೇಕು. ಈಗ ಬೇಸಿಗೆಗಾದರೆ ಮೇಡಮ್ ಒಂದು ಕಾಲು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಒಂದು ಬರ್ಡ್ಗೆ, ಒಂದು ಕಾಲು. ವಿಂಟರ್ ಸೀಸನ್ ಆದರೆ ಒಂದು ಅಡಿ ಆದರೆ ಸಾಕು. ಆ ಬೇಸಸ್ ಮೇಲೆ ಅವರು ಮೆಷರ್ಮೆಂಟ್ ತೊಗೊಳ್ತಾರೆ. ನೀವು ಹೇಳ್ಬೋದು ಈ ಶೆಡ್ ಹತ್ತು ಸಾವಿರ ಸಾಕ್ಬೋದು ಅಂತ, ಬಟ್ ಅವರು ಅದೆಲ್ಲ ನಂಬಲ್ಲ. ಅವ್ರು ಮೆಷರ್ಮೆಂಟ್ಸ್ ತೊಗೊಳ್ತಾರೆ, ಪ್ಲೇಸ್ಮೆಂಟ್ ಮಾಡ್ಬೋದಾ ಅಂತ. ಆಮೇಲೆ ಪಕ್ಕ ನಿಮ್ಮದು ಡಾಕ್ಯುಮೆಂಟ್ಸ್ ಇರಬೇಕು. ಈ ಜಮೀನು ಒಂದು ಪಾಣಿ ಕೊಡಬೇಕಾಗುತ್ತೆ, ನಾಲ್ಕು ಚೆಕ್ ಅವ್ರು ಕೇಳಿದ ಚೆಕ್ಕು, ಖಾಲಿ ಚೆಕ್ ಸಿಗ್ನೇಚರ್ ಹಾಕಿ ಕೊಟ್ಟು ಅದು ಅಪ್ರೂವಲ್ಗೆ ಹೋಗಬೇಕು.
ಅಲ್ಲಿ ಎಲ್ಲಿಗೆ ಕಂಪ್ನಿ ಹೆಡ್ ಆಫೀಸ್ಗೆ ಹೋಗಿ ಅಲ್ಲಿ ಅಪ್ರೂವಲ್ ಆಗಿ ಜಿ ಎಮ್ಮಿಂದ ಅಪ್ರೂವಲ್ ಆಗಬೇಕು. ಆಮೇಲೆ ಅಲ್ಲಿಂದ ಡಾಕ್ಟರ್ಸ್ ಬರ್ತಾರೆ, ಅವರಲ್ಲಿ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಕೊಡ್ಬೋದು ಪರವಾಗಿಲ್ಲ ಕೊಡಿ ಅಂತಂದಾಗ ಮಾತ್ರ ನಿಮಗೆ ಚಿಕ್ಸ್ ಕೊಡ್ತಾರೆ. ಸೊ ಅವ್ರು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಯಾವ ರೀತಿ ಚಿಕ್ಸ್ ಬ ನಿಮಗೆ ನಿಮ್ಮ ಎಕ್ಸ್ಪೀರಿಯನ್ಸು ಕೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದರೆ ಅವ್ರ ಕಡೆಯಿಂದ ಸೂಪರ್ವೈಸರ್ ಯಾರನ್ನ ಬಂದು ನಿಮಗೆ ಏನು ಮ ಯಾವ ಥರ ಮಾಡ್ಬೇಕು ಏನು ಮಾಡಬೇಕು ಅಂತ ನಿಂತ್ಕೊಂಡು ಮಾಡಿಕೊಟ್ಟು ಹೋಗ್ತಾರೆ.
ಶೆಡ್ಡೆಲ್ಲ ಯಾವ ರೀತಿಯಾಗಿ ಮಾಡಿದ್ದೀರಾ?
ತೌಸಂಡ್ಗೆ ಇಪ್ಪತ್ತು ಡ್ರಿಂಕರು, ಇಪ್ಪತ್ತು ಫೀಡ್ರು, ಇದೇ ಮೆಜರ್ಮೆಂಟ್ ಚಿಕ್ಸ್ಗೂ ಬರುತ್ತೆ ದೊಡ್ಡದಕ್ಕೂ ಬರುತ್ತೆ. ಸಾವಿರಕ್ಕೆ ಇಪ್ಪತ್ತು ಮೀ ಡ್ರಿಂಕರು, ಇಪ್ಪತ್ತು ಫೀಡ್ರು, ಇದೇ ಮೆಜರ್ಮೆಂಟೇ ಬರೋದು ನಿಮಗೆ. ಎಷ್ಟಿದೆ ಶೆಡ್ ಅಂತ ಮೆಜರ್ಮೆಂಟ್ ತೊಗೊಳ್ತಾರೆ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ಈಗ ನನ್ನ ಶೆಡ್ಡಲ್ಲಿ ಈಗ ಏನಂದ್ರು ಮೂರಿಂದ ಮೂರುವರೆ ಸಾವಿರ ಕೋಳಿ ಸಾಕ್ಬೋದು ನನ್ನ ಶೆಡ್ ಕೆಪಾಸಿಟಿ. ನಾನು ಹೇಳ್ಬೋದು ಹತ್ತು ಸಾವಿರ ಅಂತ, ಅದು ಬರೋದಿಲ್ಲ ಅದು. ಆ ರೀತಿ ನಾವು ಅವ್ರ ಹತ್ರ ಹೋಗಿ ಏನೇ ಹೇಳಿದ್ರು ಅವ್ರ ಕಣ್ಣಾರೆ ಬಂದು ನೋಡಿ ಒಪ್ಪುವವರೆಗೂ ಹೇಳ ಒಪ್ಪೋದಿಲ್ಲ ಮೇಡಮ್ ಅವರು. ಈ ಥರ ಇಂಟಿಗ್ರೇಷನ್ ಕೊಡ್ತೀವಿ. ಆಮೇಲೆ ಅವ್ರ ಪ್ರೊಸೆಸ್ ಇದೆ, ಅವ್ರು ಬಂದು ಇದೇ ಇಷ್ಟೇ ಇಷ್ಟೇ ಒಟ್ಟಿರಬೇಕು, ಇಷ್ಟೇ ಸ್ಕ್ವೇರ್ ಫೀಟ್ ಇರಬೇಕು, ಇಷ್ಟೇ ಬ್ರೂಡಿಂಗ್ ಇದೇ ಥರ ಮಾಡಬೇಕು, ಇದೇ ಥರ ಇಜ್ಜಿಲ್ ಡಬ್ಬ ಆದರೆ ಇಜ್ಜಿಲ್ ಡಬ್ಬ ಎಷ್ಟು ಇಡ್ತೀರಾ ಎಲ್ಲ ನಮ್ಮ ಫುಲ್ಲು ನೋಡ್ತಾರೆ. ಮಾನಿಟ್ರ್ ಮಾಡಿಬಿಟ್ಟು ಅವರೇ ಥರ್ಮಾಮೀಟ್ರ್ ರಿಕ್ವೆಸ್ಟ್ ಮಾಡ್ತಾರೆ. ಒಂದು ಥರ್ಮಾಮೀಟ್ರ್ ಹಾಕಿ ಒಳಗಡೆ ನಿಮಗೆ ಹೀಟ್ ವೇವ್ಸು ಗೊತ್ತಾಗಬೇಕು. ಈ ರೀತಿ ಅದನ್ನು ಯಾವ ರೀತಿ ಏನು ಪೂರ್ತಿ ಅವ್ರು ಹೇಳ್ಕೊಟ್ಟಂಗೆ ನಾವು ಮಾಡ್ಕೊಂಡು ಹೋಗಬೇಕು, ಆವಾಗಲೇ ಅದು ಬರೋದು ಮೇಡಮ್. ಅದು
ಯಾವ್ಯಾವ ಕಂಪ್ನಿ ಜೊತೆ ಟೈಅಪ್ ಆಗ್ಬೋದು?
ಮೇಡಮ್ ಈಗ ಗೋಲ್ಡನ್ ಬ್ರಾಯ್ಲರ್ಸ್ ಅಂತಿದೆ, ಲೋಟಸ್ ಇದೆ, ಸುಗುಣ ಇದೆ, ವಿ ಎಚ್ ಎಲ್ ಇದೆ, ಶ್ರೇಷ್ಠ ಇದೆ, ಈಗ ಇನ್ನು ಗೋಡ್ರೇಜ್ ಇದೆ. ಫ್ರಮ್ the ಬಿಗಿನಿಂಗಿಂದ ಇರೋದು ವಿ ಎಚ್ ಎಲ್, ಸುಗುಣ, ಇವೆರಡೇ ತುಂಬ ಎಲ್ಲ ಕಡೆನೂ ಅವರೇ ಚಿಕ್ಸ್ ಪ್ಲೇಸ್ಮೆಂಟ್ ಮಾಡ್ತಾರೆ. ತುಂಬ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾ ಇದ್ದಾರೆ ಮೇಡಮ್ ಅದು.
ಕಾಬ್ ಹಂಡ್ರೆಡ್ ಮತ್ತು ಕಾಬ್ ಫೋರ್ ಹಂಡ್ರೆಡ್ಗಿರುವಂತಹ ವ್ಯತ್ಯಾಸ ಏನು ಸರ್?
ಕಾಬ್ ಹಂಡ್ರೆಡ್ ಅಂತ ಬರುತ್ತೆ, ಕಾಬ್ ಫೋರ್ ಹಂಡ್ರೆಡ್ ಅಂತ ಇದೆ. ಇದೇನಂತಂದರೆ ಕಾಬ್ ಬಂದು ಬೇಗ ಡೆವಲಪ್ ಆಗುತ್ತೆ, ಕಾದು ಕಾಬು ಫೋರ್ ಹಂಡ್ರೆಡ್ ಬಂದು ಬೇಗ ಡೆವಲಪ್ ಆಗುತ್ತೆ, ಹಂಡ್ರೆಡ್ ಬಂದು ಲೇಟು. ಅದೇ ಇದೇನಾಗುತ್ತೆ ಅಂದರೆ ಈಗ ಹೊಸ ಹೊಸ ತಳಿ, ಫಸ್ಟು ಬ್ರಾಯ್ಲರ್ ಬಂದಾಗ ಕಾಬ್ ಹಂಡ್ರೆಡ್ ಇತ್ತು, ಆಮೇಲೆ ಟೂ ಹಂಡ್ರೆಡು, ತ್ರೀ ಹಂಡ್ರೆಡು, ಈಗ ಫೋರ್ ಹಂಡ್ರೆಡ್ ಬಂದು ನಿಂತ್ಕೊಂಡಿದೆ. ಈಗ ಈ ಈ ಬ್ರೀಡ್ ಏನಂದರೆ ಬೇಗ early early growth weight, early weight ಬರೋದಕ್ಕೆ. ಮೊದಲಾದರೆ ಒನ್ ಪಾಯಿಂಟ್ ಫೈವ್ ಅಷ್ಟೇ ಬರ್ತಾಯಿತ್ತು ವೆಯ್ಟು, ಈಗ two point two, two point three, two point four, two point five ಬರೋವರೆಗೂ ಆ ಥರ ಬ್ರೀಡ್ ಬಂದಿದೆ. ಭಾಳ ಇಂಪಾರ್ಟೆಂಟು ನೀವು ನೋಡ್ಕೊಳ್ಳೋದು. ಆಮೇಲೆ ಅವ್ರು ಕೊಡೋ ಒಂದು ಮೆಡಿಸಿನ್ಸು, ಆಮೇಲೆ ಫೀಡು ಚೆಲ್ಲಬಾರ್ದು. ಫೀಡು ನೀವು ಕರೆಕ್ಟಾಗಿ ಹಾಕಬೇಕು. ನೀವು ಫೀಡ್ ಚೆಲ್ಬಿಟ್ಟು ನೆಲಕ್ಕೆ ಫೀಡ್ ಹಾಕ್ಬಿಟ್ಟಾದಾಗ ಅದು ಕೋಳಿ ತಲೆ ಮೇಲೆ ಹಾಕಿದ್ರೆ ಅದು ಹೊತ್ಕೊಳ್ಳೋದಿಲ್ಲ. ನೀವು ಫೀಡ್ ಅದು ತಿಂದಿದ್ರೆ ಅದು ಪ್ರಾಮಾಣಿಕವಾಗಿ ಅದು ವೆಯ್ಟ್ ಕೊಟ್ಟು ಹೋಗ್ತದೆ. ನೀವು ಫೀಡ್ ಚೆಲ್ಬಿಟ್ಟು ಅಥವಾ ಫೀಡ್ ಮಾರ್ಕೊಂಡು, ಇಲ್ಲ ಸರ್ ಫೀಡ್ ಹಾಕ್ದೋ ಫೀಡ್ ಸಾಲ್ತಾ ಇಲ್ಲ, ಅವೆಲ್ಲ ನೀವು ಹೇಳೋಕೆ ಬರೋದಿಲ್ಲ. ಯಾಕೆಂದರೆ ಅವ್ರು ಮಾನಿಟ್ರ್ ಮಾಡಿಬಿಟ್ಟು ಇಷ್ಟು ಕೋಳಿ ಇಷ್ಟೇ ಫೀಡು, ಇದಿಷ್ಟೇ ಕನ್ಸ್ಯೂಮ್ ಮಾಡುತ್ತೆ ಅನ್ನೋದು ಪಕ್ಕಾ ಮ್ಯಾನುಫ್ಯಾಕ್ಟ್ ಅವರು ಮಾನಿಟ್ರ್ ಮಾಡಿ ಕೊಡ್ತಾರೆ, ಅಷ್ಟೇ ಫೀಡ್ ಹೋಗುತ್ತೆ. ಕೆಲವು ಕಡೆ ನಾನು ನೋಡಿದ್ದೀನಿ ಫೀಡು ಮಾರ್ಕೊಂಡಿದ್ದಾರೆ, ಕೋಳಿಗಳೇ ಮಾರ್ಕೊಂಡಿದ್ದಾರೆ, ಕೆಲವು ಕಡೆ ಬ್ಲ್ಯಾಕ್ ಸ್ಪಾಟ್ಗಳಾಗಿದ್ದಾವೆ. ಕೊಟ್ಟಿದ್ದ ನೀವು ಕರೆಕ್ಟಾಗಿ ಮೈಂಟೈನ್ ಮಾಡಿದ್ರೆ ನಿಮಗೆ ಬರುತ್ತೆ. ನೀವು ಹಾಕೋ ಫೀಡ್ನ ಚೆಲ್ಬಿಡೋದು, ಆ ಚೆಲ್ಬಿಟ್ಟಾಗ ಒಟ್ಟಲ್ಲಿ ಹಿಂಗೆ ತಳ್ಳಿಬಿಡೋದು ಕಾಲಲ್ಲಿ, ಇದೆಲ್ಲ ಮಾಡಾರೆ ನೋಡಿ. ನಾನು ಕನ್ನಡ ನೋಡಿದ್ದೀನಿ, ಡ್ರಿಂಕರ್ಸ್ನಲ್ಲಿ ನೀರು ಅಲ್ಲಿ ಚೆಲ್ಲೋದು. ಫೀಡು ಒಂದು ಇವಾಗ ಹನ್ನೊಂದು ಮೂಟೆ ಫೀಡ್ ಹಾಕೋ ಜಾಗದಲ್ಲಿ ಎಂಟು ಮೂಟೆನೋ ಒಂಬತ್ತು ಮೂಟೆನೋ ಹಾಕ್ಬಿಟ್ಟು ಇನ್ನು ಎರಡು ಮೂಟೆ ಓನರ್ ಇದ್ದರೆ ಓಕೆ, ಓನರ್ ಮೇಂಟೆನೆನ್ಸಲ್ಲಿ ಯಾವ ಪ್ರಾಬ್ಲಮ್ ಬರೋದಿಲ್ಲ. ಲೇಬರ್ಸ್ ಆದರೆ ಏನಾಗುತ್ತೆ, ಕೆಲಸ ನೆಗ್ಲಿಜೆನ್ಸಿ, ಈ ರೀತಿ ಏನಾದ್ರು ಥೆಫ್ಟ್ ಆಗೋದು ಇದೆಲ್ಲ ಆಗುತ್ತೆ. ಸೊ ಅದನ್ನು ನೀವು ಕರೆಕ್ಟಾಗಿ ಮಾನಿಟರ್ ಮಾಡಿ ಮಾಡಿದ್ರೆ ಮೇಡಮ್, ನನ್ನ ಪ್ರಕಾರ ತರ್ಟಿ ಫೈವ್ ಡೇಸ್ಗೆ ಟೂ ಪಾಯಿಂಟ್ ಟು ಬರಬೇಕು.
ಯಾವುದರಲ್ಲಿ ತುಂಬ ಪ್ರಾಫಿಟ್ ಇದೆ?
ಇಂಟಿಗ್ರೇಷನ್ ಪ್ರಾಫಿಟ್ ಇದೆ, ಅದು ಲಾರ್ಜ್ ಸ್ಕೇಲಾಗಿ ಮಾಡಬೇಕು. ಸೊ ಬರೀ ಫೋರ್ ತೌಸಂಡ್ ಫೈವ್ ತೌಸಂಡ್ ಬರೋದಿಲ್ಲ. ಇಂಟಿಗ್ರೇಷನ್ ನೀವು ಮಾಡ್ತೀವಿ ಅಂತ ಲಾರ್ಜ್ ಸ್ಕೇಲ್ ಅಂತಂದ್ರೆ ಒಂದು ಟ್ವೆಂಟಿ ತೌಸಂಡ್ ಆದರೂ ನೀವು ಮಾಡಬೇಕು. ಒಂದು ಇಪ್ಪತ್ತು ಸಾವಿರ ಕೆಪಾಸಿಟಿ, ಒಂದು ಮೂರು ಶೆಡ್ಡೇ ಆಗಲಿ ಅದು ಇಪ್ಪತ್ತು ಸಾವಿರ ಕೆಪಾಸಿಟಿ ನೀವು ಮಾಡಿದಾಗ, ಲಾರ್ಜ್ ಸ್ಕೇಲಾಗಿ ಮಾಡಿದಾಗ ಲಾರ್ಜ್ ಸ್ಕೇಲಾಗಿ ಮಾಡಿದ್ರೆ ನಿಮ್ಗೆ ಬರುತ್ತೆ. ಯಾಕಂದರೆ ನೀವು ಲೇಬರ್ ಇಟ್ಟಿರ್ತೀರ, ಬರೀ ಫೈವ್ ತೌಸಂಡ್ ಟೆನ್ ತೌಸಂಡ್ಗೆ ಲೇಬರ್ ಇಡೋಕ್ಕಾಗಲ್ಲ. ಒಬ್ಬ ಲೇಬರ್ ಇಟ್ಟರೆ ಒಂದು ಇಪ್ಪತ್ತು ಸಾವಿರ ಕೋಳಿ ಸಾಕೋ ಕೆಪಾಸಿಟಿ ಇರಬೇಕು. ಆಗ ನೀವು ಲಾರ್ಜ್ ಸ್ಕೇಲಲ್ಲಿ ಮಾಡಿದಾಗ ನಿಮ್ಗೆ ಬರುತ್ತೆ. ಈ ಓನಾಗಿ ಮಾಡೋಕೆ ಹೋದರೆ ಮೇಡಮ್ ಬರೀ ಸಾವಿರ ಒಂದೂವರೆ ಸಾವಿರ ಬಿಡಬೇಕಾಗುತ್ತೆ. ಈಗಿನ ಚಿಕ್ಸ್ ರೇಟು, ಈಗಿನ ಫೀಡ್ ರೇಟ್ಗೆ ನಾವು ಆ ರೀತಿ ತಂದು ಹಾಕೋಕ್ಕಾಗೋದಿಲ್ಲ. ಹಾಕಿದ್ರೂ ಕೂಡ ಮಾರ್ಕೆಟಿಂಗ್ ಮಾಡೋಕ್ಕೆ ಬರೋದಿಲ್ಲ, ಇದು ಕಷ್ಟ ಇದೆ. ಬ್ರಾಯ್ಲರ್ ಸಾಕೋರು ಇಂಟಿಗ್ರೇಷನ್ ಮಾಡಿ, ಲಾರ್ಜ್ ಸ್ಕೇಲಾಗಿ ಮಾಡಿ.
ಈ ಕೋಳಿಗಳಿಗೆ ಬರುವಂತಹ ಡಿಸೀಸ್ ಬಗ್ಗೆ ಹೇಳಿ.
ಇವಾಗ ನಿಮಗೆ ಡಿಸೀಸ್ ಬಗ್ಗೆ ಹೇಳ್ತೀನಿ. ಚಿಕ್ಸಿಂದ ಅಡಲ್ಟ್ವರೆಗೂ ಯಾವ ಥರ ಡಿಸೀಸ್ ಬರುತ್ತೆ, ಅದಕ್ಕೇನು ಮೆಡಿಸಿನ್ಸ್ ಅನ್ನೋದು ನಿಮ್ಗೆ ಹೇಳ್ತೀನಿ. ಫಸ್ಟ್ ವೀಕಲ್ಲಿ ನಿಮ್ಗೆ ಬರೋದು ಡಿಸೀಸ್ ಏನಂತಂದರೆ ಗೌಟ್ ಅಂತ ಬರುತ್ತೆ. ಇದಕ್ಕೆ ರೀಸನ್ ಏನು ಅಂತಂದರೆ ನೀರು ಕುಡಿದೇ ಇರೋದು. ಆ ನೀರು ಕುಡಿದೇ ಇರೋಕ್ಕೆ ರೀಸನ್ ಏನಂತಂದರೆ ಹೀಟ್ ಕಮ್ಮಿ ಆಗುತ್ತೆ. ಯಾವಾಗ ಹೀಟ್ ಜಾಸ್ತಿ ಆಗುತ್ತೆ ಅವಾಗ ನೀರು ಕುಡಿತೆ. ನೀರು ಕುಡಿದ ತಕ್ಷಣ ಫೀಡ್ ತಿನ್ನುತ್ತೆ. ಫೀಡ್ ತಿಂದಾಗ ಅದು ಫ್ರೀ ಆಗಿರುತ್ತೆ. ಬರೇ ಫೀಡ್ ತಿಂದು ನೀರು ಕುಡಿಲಿಲ್ಲ ಅಂತ ಅಂದಾಗ ಗೌಟ್ ಆಗುತ್ತೆ, ಮೋಷನ್ ಸ್ಟಕ್ ಆಗ್ತದೆ. ಸೊ ಗೌಟು ಬಂದರೆ ಒಂದೇ ಸಲಿಗೆ ಬರ್ಡ್ಸ್ ಹೆಚ್ಚು ಕಮ್ಮಿ ಐವತ್ತರಿಂದ ನೂರು ನೂರೈವತ್ತು ಹೊರ್ಟೋಗ್ತದೆ. ಇದಕ್ಕೆ ಮೇಯ್ನ್ ರೀಸನ್ ಹೀಟು. ಎರಡನೇದು, ಫೀಡರಲ್ಲಿ ಪೇಪರಲ್ಲಿ ಹಾಕಿರೋ ಫೀಡ್ನ ತಿ ಪೇಪರಲ್ಲಿ ಹಾಕಿರೋ ಫಸ್ಟ್ ಡೇಲಿ ಓಕೆ, ಸೆಕೆಂಡ್ ಡೇಗೆ ಆ ಪೇಪರ್ ತೆಗೆದುಬಿಡೋ ಕಾರಣ ಏನಂದರೆ ತಿರುಗಿ ಸೆಕೆಂಡ್ ಡೇ ಪೇಪರ್ ಫೀಡಿಂಗ್ ಮಾಡಬಾರ್ದು. ರೀಸನ್ ಏನಂತಂದರೆ ಆ ಫೀಡು ಕ್ರಿಸ್ಟಲ್ಸ್ ಏನಿರುತ್ತೆ ಅದು ಗಲೀಜು ಮೇಲೆ ಬಿದ್ದಿರುತ್ತೆ. ಅದನ್ನು ಕನ್ಸ್ಯೂಮ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಆ್ಯಂಡ್ ಇದು ಬಂದ್ಬಿಡುತ್ತೆ, ಏನು ಬರುತ್ತೆ, ಬೇರೆ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ, ಬರ್ಡ್ಸ್ ಸಾಯಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನೀವು ಎನ್ರೋಸಿನ್ನು ಇವೆಲ್ಲ ಮೆಡಿಸಿನ್ಸ್ ಕೊಡಬೇಕಾಗ್ತದೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ನೀವು ನೀವು ಫಸ್ಟ್ ಇದರಲ್ಲೇ ನಿಮ್ಮ ಫೀಡಲ್ಲಿ ನೀವು ಫೀಡರ್ ಗಲೀಜಲ್ಲಿ ಬೀಳ್ದಂಗೆ ನೀವು ಅವಾಯ್ಡ್ ಮಾಡಬೇಕು, ಆಯ್ತಾ? ವ್ಯಾಕ್ಸಿನ್ ಆದಮೇಲೆ ಬರೋದು ಯಾವ್ದು ಪ್ರಾಬ್ಲಮ್ ಬರೋದಿಲ್ಲ. ಸೆಕೆಂಡ್ ವೀಕಿಂದ ಏನು ತೊಂದರೆ ಇಲ್ಲ. ತರ್ಡ್ ವೀಕಿಗೆ ಏನು ಸ್ಟಾರ್ಟ್ ಆಗುತ್ತೆ ಅಂದರೆ ನಿಮಗೆ ರಿವರ್ಸ್ ಬೀಳುತ್ತೆ. ಅಂದರೆ ಏನಂತೀವಿ ನಾವು, ಹಾರ್ಟ್ ಅಟ್ಯಾಕ್ ಅಂತೀವಿ, ಎಸ್ ಎಸ್ ಡಿ ಎಸ್ ಅಂತೀವಿ, sudden death syndrome, S D S ಅಂತೀವಿ. ಸಡನ್ ಡೆತ್ ಸಿಂಡ್ರೋಮ್ ಅಂತ ಏನಂದರೆ ಉಲ್ಟಾ ಹೊಡೆಯುತ್ತೆ. Because of ಏನಾಗುತ್ತೆ ಅಂತಂದರೆ ಒಳಗಡೆ ಸ್ವಲ್ಪ ಫೀಡ್ ಜಾಸ್ತಿ ಇಂಟ್ಯಾಕ್ ಮಾಡಿರೋಕೆ ಫ್ಯಾಟ್ ಇರುತ್ತೆ, ಕೊಲೆಸ್ಟ್ರಾಲ್ ಇರುತ್ತೆ, ಅದು ಸಡನ್ ಡೆತ್ ಸಿಂಡ್ರೋಮ್ ಅಂತ ಬರುತ್ತೆ. ಅದಕ್ಕೆ ನಾವೇನು ಕೊಡ್ಬೋದು ಅಂದರೆ ಅಟ್ಲೀಸ್ಟ್ ಒಂದು ನೈಟಲ್ಲಿ ಒಂದು ಟೂ ಅವರ್ಸ್ ಲೈಟ್ ಆಫ್ ಮಾಡಿ ಸ್ವಲ್ಪ ಫೀಡ್ ಸ್ಟಾರ್ವೇಷನ್ ಕೊಡ್ಬೋದು. ಎರಡನೇದಾಗಿ ನಾವು ಇನ್ನೊಂದು ಏನು ಮಾಡಬೇಕು ಅಂದರೆ ಬೆಳ್ಳುಳ್ಳಿ, ಆಮೇಲೆ ಈ ಇದು ಶುಂಠಿ ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಅದನ್ನು ನೀರನ್ನ ಇದು ಮಾಡಿಬಿಟ್ಟು ನಾವು ಬೇಕಾದ್ರೆ ಡ್ರಿಂಕರಲ್ಲಿ ಬಿಡ್ಬೋದು. ಅದು ಮಾಡೋದ್ರಿಂದನೂ ಕೂಡ ಈ ಲಿವರ್ ಮೇಲೆ ಏನು ಒತ್ತಡ ಬಿದ್ದಿರುತ್ತೆ ಅದು ಸ್ವಲ್ಪ ಡೈಜೆಷನ್ ಫ್ರೀ ಆಗಿ ಸ್ವಲ್ಪ ಇದು ಎಸ್ ಟಿ ಎಸ್ ಕಂಟ್ರೋಲ್ ಬರ್ತದೆ. ಇದೆಲ್ಲ ಬರ್ತಾ ಬರ್ತಾ ಲಾಸ್ಟ್ ಅಂದರೆ ಈ ಸಮ್ಮರ್ ಸೀಸನಲ್ಲಿ ಏನಾಗುತ್ತೆ, ಇದ್ರ ಇದರಲ್ಲಿ ಸಮ್ಮರಲ್ಲಿ ಎರಡು ಮೂರು ಥರ ಬರುತ್ತೆ. ಒಂದು ಸಿ ಆರ್ ಡಿ ಬರುತ್ತೆ, ಒಂದು ಇದು ಬರುತ್ತೆ ಟ್ರ್ಯಾಕ್ಯಾಟಿಸ್ ಅಂತ ಬರುತ್ತೆ, ಟ್ರ್ಯಾಕ್ಯಾಟಿಸ್ ಅಂತ ಬರುತ್ತೆ ಸಿ ಆರ್ ಡಿ ಅಂತ. ಸಿ ಆರ್ ಡಿ ಬಂದು ಏನಾಗುತ್ತೆ ಅಂತಾರೆ ಫೀಡ್ ತಿನ್ನೋದಿಲ್ಲ, ಬಾಡಿ ವೆಯ್ಟ್ ಲಾಸ್ ಆಗ್ತದೆ, ಹಾಗೇ ಇರುತ್ತೆ ಬರೀ, ಬಟ್ ಸಾಯಲ್ಲ ಸಿ ಆರ್ ಡಿ. ಟ್ರ್ಯಾಕ್ಯಾಸಿಸಲ್ಲಿ ಏನಾಗುತ್ತೆ ಅಂತಂದರೆ ಫೀಡ್ ತಿಂತಾ ಇರುತ್ತೆ, ಮರಿ ಸಾಯ್ತಾ ಇರುತ್ತೆ. ಸೊ ಅದು ಎರಡು ಥರ ಪ್ರಾಬ್ಲಮ್ಮು. ಇದೆಲ್ಲದಕ್ಕೂ ಆ್ಯಂಟಿಬಯೋಟಿಕ್ ಕೊಡಬೇಕಾಗುತ್ತೆ. ಸೊ ಇದು ಪ್ರಿಕಾಷನರಿ ನಾವು ಏನು ಮಾಡಬೇಕು, ಅದು ಬರ್ದಂಗೆ ಅವಾಯ್ಡ್ ಮಾಡಬೇಕು ಅಂದರೆ ನಾವು ತರ್ಟಿ ಡೇಸ್ ಬರ್ತಾ ಇದ್ದಂಗೆ ಸೆಕೆಂಡ್ ವೀಕಿಂದ ನಾವು ಒಂದು ಕೋರ್ಸ್ ಆ್ಯಂಟಿಬಯೋಟಿಕ್ ಕೊಟ್ಕೊಂಡು ಹೋಗಬೇಕು. ಎನ್ರೋಸಿನ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ಕೊಟ್ಕೊಂಡು ಹೋಗಬೇಕು. ಇದನ್ನು ಕೊಟ್ಕೊಂಡು ಹೋಗಿ ನಾವು ಆದಷ್ಟು ಡ್ರಿಂಕರು ಕ್ಲೀನಾಗಿರಬೇಕು, ಫೀಡರ್ ಕ್ಲೀನಾಗಿರಬೇಕು, ವೆಂಟಿಲೇಷನ್ ಚೆನ್ನಾಗಿರಬೇಕು, ಒಳಗಡೆ ಡಸ್ಟ್ ಇರಬಾರ್ದು. ರೇಕಿಂಗ್ ಮಾಡುವಾಗ ನಾವು ಈ ಸುಣ್ಣ ಹಾಕ್ತಾರೆ, ಆ್ಯಕ್ಚುಲಿ ಸುಣ್ಣ ಹಾಕ್ಬಾರ್ದು. ಸುಣ್ಣ ಏನಾಗುತ್ತೆ ಅಂತಂದರೆ ಅದು ಖಾರ, ಅದು ಅದರಿಂದನೇ ಟ್ರಾಕೆಸಿಸ್ ಇನ್ಫೆಕ್ಷನ್ ಬರುತ್ತೆ. ಇದರಲ್ಲಿ ಇನ್ನೊಂದು ಬರುತ್ತೆ, ಏನಂತೀವಿ ನಾವು ಕೊರೆಜಾ ಅಂತ ಬರುತ್ತೆ, ಲಾಸ್ಟ್ ವೀಕಲ್ಲೇ ಬರುತ್ತೆ ಕೊರೆಜಾ. ಅದು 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 ಬಂದು ಕೂಡ ಇದೇ ಥರದ ಮೈಕ್ರೋಪ್ಲಾಸ್ಮಾ ಇನ್ಫೆಕ್ಷನ್. ಅದು ಬಂದರೆ ಹೆಡ್ ಸ್ವೆಲ್ಲಿಂಗ್ ಬಂದುಬಿಡುತ್ತೆ. ನೀವು ಕೋಳಿ ನೋಡೋಕ್ಕಾಗೋದಿಲ್ಲ ತಲೆನ, ಕೋಳಿ ಕಣ್ಣೆಲ್ಲ ಇಷ್ಟಪ್ಪ ಊದ್ಕೊಂಡು ಕೋಳಿ ದಪ್ಪ ಆಗಿಬಿಟ್ರೆ, ನೀವು ಕೋಳಿ ನೋಡಿಬಿಟ್ರೆ ಇನ್ಮೇಲೆ ಕೋಳಿ ತಿನ್ನಬಾರ್ದು ನೀವು, ಆ ರೀತಿ ಆಗಿಬಿಡುತ್ತೆ. ಸೊ ಅದು ವೈಡ್ಲಿ ಸ್ಪ್ರೆಡಬಲು. ಇದಕ್ಕೆಲ್ಲ ನಾವೇನು ಮೆಡಿಸಿನ್ಸ್ ಅಂದರೆ ವಿರ್ಕಾನ್ನ ಸ್ಪ್ರೇ ಮಾಡಬೇಕು. ತರ್ಟಿ ಡೇಸಿಂದ ಟೂ ಡೇಸ್ಗೊಂದ್ಸಲಿ ವಿರ್ಕಾನ ಕಂಪ್ಲೀಟಾಗಿ ನೈಟಲ್ಲಿ, ಅಂದರೆ ಯಾವ ರೀತಿ ಅಂದರೆ ಈಗ ಕೆಲವ್ರು ಏನು ಮಾಡ್ತಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಡೇನಲ್ಲೇ ಸ್ಪ್ರೇ ಮಾಡ್ತಾ ಇರ್ತಾರೆ. ಸೊ ಅದು ಬರ್ಡ್ಸ್ ಮೇಲೆ ಬೀಳೋದಿಲ್ಲ, ಬರ್ಡ್ಸ್ ಮೇಲೆ ಇರುತ್ತೆ ವೈರಸ್ಸು, ಸ್ಪ್ರೆಡ್ ಆಗ್ತದೆ. ಈ ಡೇನಲ್ಲಿ ಸ್ಪ್ರೇ ಮಾಡೋಕೆ ಹೋದಾಗ ಏನಾಗುತ್ತೆ, ಆ ಕಡೆ ಈ ಕಡೆ ಹೊಟ್ಟೋಗ್ತದೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಸಂಜೆ ಒಂದು ಆರೂವರೆಯಿಂದ ಏಳು ಗಂಟೆ ಮೇಲೆ ಕತ್ತಲೆ ಆಗುತ್ತಲ್ಲ, ಆ ಕತ್ತಲೆ ಆದಾಗ ಲೈಟ್ ಆಫ್ ಮಾಡಿಬಿಟ್ಟು ಒಂದು ಟಾರ್ಚ್ ಲೈಟ್ ಯಾರೋ ಒಬ್ರು ಇಟ್ಕೊಂಡು ಈಚೆ ಕಡೆಯಿಂದ ಬರ್ಡ್ಸ್ ಮೇಲೆ, ಅಂದರೆ ಈ ಥರ ನಾಜಲ್ ಈ ಥರ ಇರಬಾರ್ದು, ಈ ಥರ ಸ್ಪ್ರೇ ಆಗಬಾರ್ದು, ಈ ರೀತಿ ಮೇಲೆ ಏನಾಗುತ್ತೆ ಸೀಲಿಂಗ್, ಸೀಲಿಂಗಿಂದ ಅದು ಕ್ಲೀನಾಗಿ ಸ್ಪ್ರೆಡ್ ಆಗಿ ಬರ್ಡ್ಸ್ ಮೇಲೆ ಆ ಮೂಗು ಮೇಲೆ ಎಲ್ಲ ಬಂದು ಬೀಳುತ್ತೆ. ಆಗ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ. ಜೊತೆಯಲ್ಲಿ ಟ್ಯಾಂಕಿಗೆ ಒಂದು ಸ್ವಲ್ಪ ವಿರ್ಕಾನ್ ಯೂಸ್ ಮಾಡಿದ್ರೆ ಅದು ಒಳಗಡೆ ಥ್ರೋಟ್ ಇನ್ಫೆಕ್ಷನ್ ಏನಿರುತ್ತೆ, ಮೈಕ್ರೋಪ್ಲಾಸ್ಮಾ ಇನ್ಫೆಕ್ಷನ್ ಏನಿರ್ತದಲ್ಲ ಹೋಗುತ್ತೆ ಮೇಡಮ್. ಇದರಿಂದ ನಾವು ಡಿಸೀಸ್ನ ಅವಾಯ್ಡ್ ಮಾಡ್ಬೋದು. ಇದು ಮೇಯ್ನು. ಅದು ಪ್ರೋಸೆಸ್ ಮಾಡ್ತಾಯಿದ್ರೆ ನಿಮ್ಗೆ ಭಾಳ ಒಳ್ಳೆಯದು. ಇಲ್ಲ ಅಂದರೆ ಬರ್ಡ್ಸ್ ಕೈಗೆ ಬಂದಿದ್ದು ಬಾಯಿಗೆ ಬರೋದಿಲ್ಲ. ಆಮೇಲೆ ಕಂಪ್ನಿಯವ್ರು ನಿಮ್ಗೆ ಏನು ಕೊಡ್ತಾರೆ ಅದನ್ನು ಕಟ್ ಮಾಡ್ತಾರೆ, ನಿಮ್ಗೇನು ದುಡ್ಡು ಸಿಗಲ್ಲ. ನೀವು ಇಜ್ಜಿಲ ಈ ಒಟ್ಟಾಕಿರೋ ದುಡ್ಡು ಸಿಗಲ್ಲ, ಇಜ್ಜಿಲ್ ಹಾಕಿರೋ ದುಡ್ಡು ಸಿಗಲ್ಲ. ಆಮೇಲೆ ಅಕಸ್ಮಾತ್ ನೀವು ಶೆಡ್ ಬಾಡಿಗೆ ತೊಗೊಂಡಿದ್ರೆ ಆ ಬಾಡಿಗೆ ಕೂಡ ಕಟ್ಟೋಕ್ಕಾಗೋದಿಲ್ಲ. ಈ ರೀತಿ ಬರುತ್ತೆ. ಲೈಟ್ಸು ಕೂಡ ನೀವೇನು ಅಷ್ಟೇ, ಇವಾಗ ಬ್ರೂಡಿಂಗ್ ಮಾಡ್ಬೇಕಾದ್ರೆ ನೀವೇನು ಟೂ ಹಂಡ್ರೆಡ್ ಕ್ಯಾಂಡಲ್ ಬಲ್ಪೆಲ್ಲ ಹಾಕೋಂಥದ್ದು ಏನಿಲ್ಲ, ಅದಕ್ಕೆ ಬೆಳಕು ಬೇಕು ಎಲ್ ಇ ಡಿ ಹಾಕಿ ಸಾಕು. ಫಸ್ಟ್ ವೀಕಲ್ಲಿ ಟೂ ತ್ರೀ ಡೇಸ್ ಆದಮೇಲೆ ನೀವು ರೇಕಿಂಗ್ ಸ್ಟಾರ್ಟ್ ಮಾಡಬೇಕು. ಅಂದರೆ ಗೊಬ್ಬರ ಕಾಲಾಡಿಸ್ಬೇಕು. ಅಂದರೆ ಮೇಲ್ಗಡೆ ಇರೋದು ಗೊಬ್ಬರ ಅಡಿಗೆ ಹೋಗ್ಬಿಟ್ಟು ಒಳಗಡೆ ಮೇಲೆ ಹೊಸ ಒಟ್ಟು ಬರಬೇಕು. ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಲಿಟ್ಟರ್ ಫ್ರೀ ಇರುತ್ತೆ, ಮತ್ತು ಗೊಬ್ಬರನೂ ಕೂಡ ಇನ್ಫೆಕ್ಷನ್ ಬರೋದಿಲ್ಲ. ಮತ್ತು ಕೇಕ್ ಫಾರ್ಮೇಷನ್ ಆಗಬಾರ್ದು. ಕೇಕ್ ಫಾರ್ಮೇಷನ್ ಅಂತಂದರೆ ಏನಂತಂದರೆ ನೀರು ಚೆಲ್ಲೋದು. ನೀವು ಡ್ರಿಂಕರಿಂದ ನೀರು ಬಗ್ಸೋಕೆ ಹೋದಾಗ ಆ ನೀರು ಚೆಲ್ಲಿ ಕೇಕ್ ಫಾರ್ಮೇಷನ್ ಆಗ್ತದೆ. ಆ ಪ್ರಾಬ್ಲಮ್ಸ್ ಬಂದ್ಬಿಡ್ತು ಅಂತಂದರೆ ನಿಮಗೆ ಮರಿಗಳು ಆಮೇಲೆ ಏನಾಗುತ್ತೆ, ಬ್ಯಾಕಲ್ಲಿ ಒಂಥರ ಈ ನೊಣಗಳೆಲ್ಲ ಕೂತ್ಕೊಂಡು ಒಂಥರ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿಬಿಡ್ತದೆ. ಅದು ಬಂದ್ಬಿಡ್ತು ಅಂದರೆ ಹೋಯ್ತು. ಅಲ್ಲಿಗೆ ಒಂದು ಬಂತು ಅಂದರೆ ಇರೋ ಮರಿಗಳೆಲ್ಲ ಸತ್ತೋಗ್ತವೆ. ಈ ರೀತಿ ಆಗುತ್ತೆ. ಅದು ರೇಕಿ ರೇಕಿಂಗ್ ಭಾಳ ಇಂಪಾರ್ಟೆಂಟು, ಡೈಲಿ ಮಾಡಬೇಕು. ದಯವಿಟ್ಟು ರೇಕಿಂಗ್ ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪಿಸ್ಬೇಡ್ರಿ. ನೀವು thirty five to thirty six days ಮಾಡಿದ್ರೆ ಒಳ್ಳೇದು. ಸಮ್ಮರಲ್ಲಿ ದಿನ ಬಿಟ್ಟು ದಿನ ಮಾಡಿದ್ರೆ okay, but winter rainy season ನೀವು ಡೈಲಿ ರೇಕಿಂಗ್ ಮಾಡಲೇಬೇಕು. ಡೈಲಿ ಟ್ವೈಸು ಮೆಗಾ ಡ್ರಿಂಕರ್ಸ್ ಆಗಲಿ ಆಟೋ ಡ್ರಿಂಕರ್ಸ್ ಆಗಲಿ ನೀವು ವಾಶ್ ಮಾಡಲೇಬೇಕು. ಎರಡು ಅಂದರೆ ಅಲ್ಲೇ ವಾಶ್ ಮಾಡ್ಕೊಳ್ಬೇಕು. ಅದೇನು ಹೊರಗಡೆ ತಂದು ಕೂಡ ವಾಶ್ ಮಾಡಿ ಅಂತ ಹೇಳ್ತಾ ಇಲ್ಲ, ನೀವು ಅಲ್ಲೇ ವಾಶ್ ಮಾಡಬೇಕು. ಫೀಡರಲ್ಲಿ ಯಾವುದೇ ಲಿಟರ್ ಫೀಡರಲ್ಲಿ ಲಿಟ್ಟರ್ ಬೀಳೋದು ನೋಡ್ಕೊಳ್ಳಿ, ಅದರಿಂದನೂ ನಿಮ್ಗೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತದೆ. ಅದು ಇನ್ಫೆಕ್ಷನ್ ಬಂತು ಅಂತಂದರೆ ನಿಮಗೆ ಮಾರ್ಟಾಲಿಟಿ ಸ್ಟಾರ್ಟ್ ಆಗ್ತದೆ. ಈ ಮಾರ್ಟಾಲಿಟಿ ಸ್ಟಾರ್ಟ್ ಆದಾಗ ನೀವು ಪ್ರೊಡಕ್ಷನ್ ಕಾಸ್ಟ್ ಅಂತ ಮೆಡಿಸಿನ್ಸ್ ಎಲ್ಲ ಕೊಡ್ತಾರೆ. ಸೊ ಮೆಡಿಸಿನ್ಸ್ ಎಲ್ಲ ನೀವು ಕೊಟ್ಕೊಂಡು ಬಂದಾಗ ನೀವು ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಒಂದು ಇಷ್ಟು ಎಫ್ ಸಿ ಆರ್ ಅಂತ ಒಂದು ಏನು ನಮ್ಮ ಚಾರ್ಟ್ ಅಂತ ಮಾಡಿರ್ತಾರೆ. ಈ ಏಜ್ಗೆ ಈ ರೇಟ್ ಬಂದಾಗ ಈ ಈ ಒಂದು one point five F C ಆರ್ಗೆ two point two two point one body weight ಏನು ಕೇಳಿದ್ದಾರೆ, ಅದು ಕೇಳಿದಾಗ ನಿಮ್ಗೆ ಕರೆಕ್ಟಾಗಿ ಎಫ್ ಸಿ ಆರ್ ಕೂತ್ಕೊಂಡಾಗ ನಿಮಗೆ ಏನು ಅಮೌಂಟ್ ಏನಿದೆ ಅದು ಕರೆಕ್ಟಾಗಿ ಕೊಡ್ತಾರೆ. ಅದು ಒಳಗೆ ಬಂತು ಅಂದರೆ ಎಫ್ ಸಿ ಆರ್ ಜಾಸ್ತಿ ಆಗ್ತಾ ಇದ್ದಂಗೆ ನೀವು ಫೀಡ್ ಬಾಡಿ ವೇಟ್ ಕಮ್ಮಿ ಆಗ್ತಾ ಹೋಯ್ತು ಅಂತಂದರೆ ನಿಮ್ಗೆ ಕಟ್ಟಾಗ್ತಾ ಹೋಗ್ತದೆ ದುಡ್ಡು. ಸೊ ಇದು ಭಾಳ ಇಂಪಾರ್ಟೆಂಟ್ ರೇಕಿಂಗು. ಯಾರೇ ಮಾಡ್ತಾರೆ ಎಲ್ಲೇ ಮಾಡ್ತಾ ಇರಲಿ, ದಯವಿಟ್ಟು ರೇಕಿಂಗ್ ಒಂದು ಚೆನ್ನಾಗಿ ಮಾಡಿ. ಕ್ಲೀನಾಗಿ ರೇಕಿಂಗ್ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ.
Krishi Naadu, ಇದು ರೈತನ ದನಿ.